ಅಲ್ಲಿ ಇದೆ ಅಲ್ಲಣ್ಣ, ಅದನ್ನೂ ತೆಗಿತೀರ ನೀವು?
ತೆಗಿಯೋಣ ಅದು. ತೆಗಿಯೋಣ ಅದು ಏನಂತ?
ಅಲ್ಲ ಅಲ್ಲಣ್ಣ, ಮೊನ್ನೆನೂ ಆಯ್ತು.
ಒಂದು ನಿಮಿಷ ರೀ, ಒಂದು ನಿಮಿಷ ರೀ, ಅದು ಒಂದು ನಿಮಿಷ ರೀ.
ಸುಮ್ಮನೆ ಆಗಿ ಸುಮ್ಮನೆ. ಹಾಂ, ಬನ್ನಿ ಬನ್ನಿ ಬನ್ನಿ.
ಅದೇನದು ತೆಗಿಯೋಣ ಅದು ಪೂರ್ತಿ.
ಈಗ ಇದು ಅಕ್ಕಿನ ನೋಡ್ರಿ, ಬನ್ನಿ. ಈಗ ಏನು ಇದು ಅಕ್ಕಿನ?
ಅದು ಏನಣ್ಣ ಅದು?
ಏನ್ ಬೇರೆ ಅಕ್ಕಿ ಬನ್ನಿ ನೋಡಿ.
ಅಲ್ಲ, ಹೇಳಿ ಹೇಳಿ, ಅದೇನು ಏನಂತ ಹೇಳಿ. ಅದು ಆ ಮೂಟೆ ಏನಣ್ಣ?
ಇದು ನೋಡಿ, ಎಲ್ಲನೂ ಅಷ್ಟೇ, ನಾವೆಲ್ಲ ಗುರ್ಸ್ಬಿಟ್ಟು ಹಾಕಿದ್ದು.
ಆ ಮೂಟೆ ಏನದು?
ಅದನ್ನು ಅಷ್ಟೇನೆ.
ಆ ಮೂಟೆ ಏನಣ್ಣ?
ಹಾ, ಮತ್ತೆ ಏವೈದು ಕಾರ್ಡ್ ಇದೆ, AY card ಇದೆ, AY card, AY card ಇಲ್ವಾ?
ಆ ಮೂಟೆ ಏನಣ್ಣ ಹೇಳಣ್ಣ? ಹಾಂ ಹಾಂ, ಏನು ಕಾರ್ಡಿದೆ?
ಅದನ್ನು ಇದೆ ನೋಡಿ, AY card
ನೀವು ಅದೆಲ್ಲ ಈಗ ಬಂದಿರೋರಿಗೆ
ನೋಡಿಲ್ಲ. ಇದು ನೋಡೋಣ, ನಾನು ಹೇಳಿದ್ದೀನಿ ಅವರು.
ಇವ್ರಿಗೆ ಈಗ ಬಂದಿರೋರ್ಗೆ ಅಕ್ಕಿ ಕೊಡಿ. ಯಾವಾಗ ಕೊಡ್ತೀರಾ ನೀವು? ಹಂಗೆಲ್ಲ ಹೇಳ್ಕೊಡ್ತು, ಇರೋ ಅಕ್ಕಿನ ಬಂದವ್ರು ಕೊಡಬೇಕು.
ಆಯ್ತು,
ಫಸ್ಟ್ ಕೊಡಿ, ಫಸ್ಟ್. ನೀವು ಸುಮ್ಮನೆ AY card, ಆ ಕಾರ್ಡು, ಈ ಕಾರ್ಡು ಅಂತ ಹೇಳಿ ಮೋಸ ಮಾಡಕ್ ಹೋಗ್ಬೇಡಿ.
ಅರ್ಜಿ ಕೊಟ್ಬಿಡಿ ಸರ್,
ಅವತ್ತು
ಅಜ್ಜಿ ಕೊಡಿ ಫಸ್ಟು, ಅಜ್ಜಿ ಕೊಡಿ.
ಅರ್ಜಿ ಕೊಡಿ. ಬೇರೆ
AY card ಮತ್ತೆ ಮುಚ್ಚಾಕಿಟ್ಕೊಂತೀರ ನೀವು ಅಕ್ಕಿನ?
ನಾನು ನುಚ್ಚಲ್ಲ ಅನ್ನೋದು
ಅಲ್ಲ, ಅಕ್ಕಿನ ಮುಚ್ಚಾಕಿಟ್ಕೊಂಡಿದ್ದೀರಾ.
ಅಕ್ಕಿ ಅಕ್ಕಿ ನುಚ್ಚು
ಅದು ಏನು AY card, ಏನು ಕಾರ್ಡು ಅದು? ಏನು AY card? ಅವ್ರು ಯಾವಾಗ ಬರ್ತಾರೆ?
ಯಾವ
ಅವ್ರಿಗೋಸ್ಕರ ಏನು ಮೀಸಲಾಕಿಟ್ಟು ಇರೋದು ನೀವು?
ಅದು ಸಪ್ರೇಟ್ ಸೆಂಟ್ರಲ್ ಗೌರ್ಮೆಂಟು, ಅವ್ರು ಸಪ್ರೇಟ್ ಕಾರ್ಡ್ ಅದು ಕೊಡ್ತೀನಿ.
ಬಂದವರು ಕೊಡ್ಬೇಕು ನೀವು. ಫಸ್ಟ್ ಅಜ್ಜಿ ಕೊಡಿ ನೀವು, ಅಜ್ಜಿ ಕೊಡಿ.
ಹೆಬ್ಬೆಟ್ಟು ಹಾಕು ಬಾ, ಹೆಬ್ಬೆಟ್ಟು ಹಾಕು, ಹೆಬ್ಬೆಟ್ಟು ಹಾಕು.
ಏ ಟ್ಯಾಕ್ಸ್ ಹಾಕ್ರಿ, ಹಾಕ್ರಿ ಅವ್ರದ್ದು, ಹಾಕ್ರಿ ಹಾಕ್ರಿ.
ಕಾರ್ಡ್ ತರಬೇಕಲ್ಲ, ಆಟೋದಲ್ಲಿದ್ದಾರೆ, ಆಟ ಆಡ್ತಿ ಹೋಗು.
ಏನದು?
ಅದನ್ನ ಹಾಕು.
ಕೊಟ್ಬಿಡಿ ಅರ್ಜಿನ, ಬೇರೆಯವ್ರ ಪರವಾಗಿಲ್ಲ, ಪಾಪ ಅವ್ರ ಅಜ್ಜಿ ಬರ್ತಾರ.
ಹಾಂ, ಮತ್ತೆ ಎರಡು ಸತಿ
ಅಲ್ಲ, ಅವ್ರು ಅಜ್ಜಿ ಬಂದಿದ್ದಾರೆ ಪಾಪ, ಅವ್ರಿಗೆ ಅಕ್ಕಿ ಇಲ್ಲ. ಅದು ಏನು AY card ಮತ್ತೆ ಆ ಚೀಲದಲ್ಲಿ ಮುಚ್ಚಿಟ್ಟಿದ್ದೀರಾ. ಹಾ, ನಿಮ್ದು ಇದೇ ಆಗೋಯ್ತಲ್ರಿ ತಿಂಗಳು ತಿಂಗಳು ಇದೇ. ಯಾರೋ ಸರಿಯಾಗಿದ್ದವ್ರು ಯಾರಿಗೋ ಕೊಡ್ತೀರೇನ್ರಿ ನೀವು? ಕೊಡ್ರಿ ಪಾಪ ಈ ಅಜ್ಜಿಗೆ ಯಾಕ್ರಿ ಕೊಡ್ರಿ, ಬಂದವ್ರು ಕೊಡ್ರಿ, ಹಾಕ್ರಿ.
ನೀವಿಲ್ವಾ?
ನಿಮ್ದು ರೇಷನ್ ಕಾರ್ಡ್ ಕೊಡ್ರಿ, ಬಂದವ್ರು ಕೊಡ್ರಿ.
ಆಯ್ತು.
ಏನೋ AY card ಅಂತೆ, ಆ ಕಾರ್ಡ್ ಅಂತೆ, ಈ ಕಾರ್ಡ್ ಅಂತ ಹೇಳ್ತೀರಾ.
ಅದನ್ನ ಆ AY card ಇಲ್ಲ ಅಂತ ಹೇಳ್ಬಿಡು, AY card ಇಲ್ಲ ಅಂತ ಹೇಳ್ಬಿಡು, ಹಾಕ್ಬಿಡು
ಏ ಅದಲ್ಲ ರೇ, ಬಂದವ್ರಿಗೆ ಮೊದ್ಲು ಆದ್ಯತೆ ಕೊಡ್ರಿ ಫಸ್ಟು.
ಅಷ್ಟೆ.
ಯಾರು ಫಸ್ಟ್ ಬರ್ತಾರ ಅವ್ರು ಕೊಡಿ. AY card ಅಂತೆ, ಆ ಕಾರ್ಡ್ ಅಂತೆ, ಈ ಕಾರ್ಡ್ ಅಂತ ಹೇಳ್ತೀರ ನೀವು.
ಇದು ಮೋಸ್ಟ್ ಗುಲ್ಬರ್ಗ,
ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಗುಲ್ಬರ್ಗದು ಕೊಡ್ಬೇಕು ನೀವು, ರಾಯಚೂರ್ದು ಕೊಡ್ಬೇಕು ನೀವು, ಯಾದಗಿರಿದು ಕೊಡ್ಬೇಕು ನೀವು, ಎಲ್ಲರದು ಕೊಡ್ಬೇಕು.
ಯಾದಗಿರಿ ಇದು. ಇಲ್ಲ
ಪೋರ್ಟಬಲ್ ಕಾರ್ಡ್, ಪೋರ್ಟಬಲ್ ಇದೆ.
ಆಯ್ತು ಆಯ್ತು, ಮೆಲ್ಲ ಹೇಳಿ. ಆಯ್ತು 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 ಆಯ್ತು.
ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಗಳಲ್ಲಿ ಎಲ್ಲೇ ತಗೊಂಡ್ರು ಕೂಡ ಕೊಡ್ಬೇಕಂತ ಇದೆ, ಕಾನೂನು ಇದೆಯಲ್ಲ.
ಕಾನೂನು ನಾವು ಕೊಟ್ಟಿದ್ದೀವಿ, ಕೊಡ್ತಾ ಇದ್ದೀವಿ.
ಮತ್ತೆ ಕೊಡಿ. ಮತ್ತೆ ಇವತ್ತೇನು ಅದು ಮುಚ್ಕೊಂಡು ಪಾಪ.
ಮತ್ತೆ ನಮ್ಮವ್ರು ಏನು ಮಾಡೋದು?
ಹಾ, ಯಾರು ಯಾವ ಮಲ್ನಾಡು ಕೊಡ್ರಿ ಅವ್ರಿಗೆ.
ಪಾಪ ಇದು ಮಲ್ನಾಡವರು
ಬೇಡ ಅಂತ ಹೇಳ್ತೇನೆ ನಾನು, ಬೇಡ ಅಂತ ಹೇಳ್ತೇನೆ ನಾನು.
ಫಸ್ಟ್ ಸೂಪರ್ ಅವರಿಗೆ. ಮತ್ತೆ ಇವರಿಗೊಂದು ಹಾಕು, ಮಲ್ನಾಡು ಯಾದಗಿರಿಗೊಂದು ಹಾಕು.
ಮತ್ತೆ ಇದೆಲ್ಲ ಮುಚ್ಚಿಟ್ಕೊಂಡು ಏನೋ ಮಾಡ್ತಾ ಇದ್ದೀರಾ?
ಮತ್ತಿಲ್ಲ ಅಂತ ಯಾಕೆ ಅಂತೀರ ಸರ್?
ಯಾಕೆ ಅಂತಂದ್ರೆ APL ಹಾಕೋ, ಇಲ್ಲ ನಾವು ಕೊಡಲ್ಲ, ಇವ್ರಿಗೆ ಗೊತ್ತು.
ಸರ್ ನಮ್ಗೆ ಬೇಡ ಸರ್, ಪಾಪ ಇವ್ರು ಬರೋಕ್ಕಾಗತ್ತ.
ಅದೇನೋ ನಮ್ಗೇನ್ರಿ, ಅವ್ರು ನನ್ ಮೇಲೆ ಸುಳ್ಳು ಹೇಳ್ತಾವ್ರೆ, ನಮಗ್ ಗೊತ್ತು ಇವ್ರಿಗೆ ಗೊತ್ತು ಅಂದ್ಬಿಟ್ಟು.
AY ಕಾರ್ಡದಕ್ಕೆ ಇದೆ.
ಬಂದವ್ರಿಗೆ ಯಾವ AY card ಬಂದು ಅವ್ರಿಗೇನ್ ಮೀಸಲಾಗದೆ ಇರೋದು? ಬಂದವ್ರು ಕೊಡ್ರಿ ಫಸ್ಟು, ಬಂದವ್ರು ಫಸ್ಟ್ ಕೊಡ್ರಿ.
ಮೊನ್ನೆನೂ ಗಲಾಟೆ ಆಯಿತು, ಮೊನ್ನೆನೂ ಮೊನ್ನೆನೂ ಆಯಿತು, ಇವತ್ತೂ ಹಿಂಗೆ ಮಾಡಿ ತುಂಬ ಆಯಿತು.
ಏನ್ ಮನೆ ಗಲಾಟೆ ನೀನ್ ಮಾಡೋದು? ಇದನ್ನೇ ಇದೇ ಕೆಲಸ ಅಲ್ಲ. ಮತ್ತೆ ಬಂದವ್ರು ಕೊಡಿ.
ನೀವು ಹೇಳಿದ್ಮೇಲೆ ಆಯ್ತಲ್ಲಣ್ಣ.
ಏನಮ್ಮ ನಿಮ್ಗೆ ಅಕ್ಕಿ ಕೊಡ್ತೇವೆ ಈಗ ಕೊಡಿ.
ಹಾಂ, ಮತ್ತೆ ಕೊಡ್ತೀನಿ ಈಗ, ಮತ್ತೆ ಅದೇ ಕೊಡ್ತೀನಿ ಈಗ, ಮುಚ್ಚಿ ಕೊಟ್ಟೋದು AYದು.
ಮತ್ತೆ ಅದನ್ನ ಯಾಕೆ ಮುಚ್ಚಿಟ್ಕೊಂಡಿದ್ದೀರ ನೀವು? ಅದನ್ನೇ ಕೊಡಿ, ಅದನ್ನೇ ಕೊಡಿ. ಬಂದವ್ರು ಕೊಡಿ, ಅವ್ರನ್ನ ಕೊಡಿ ಅವ್ರಿಗೆ.
ಬನ್ನಿ ಸೈಡ್ ಒಳಗೋಗಿ ನೀವು, ಒಳಗೋಗಿ ಸರ್, ನೀವು ಒಳಗೋಗ್ರಿ.
ನಾನೇ ಹೊಡ್ದಿ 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 ಇದಾಯ್ತು.
ಸೈಡ್ ಬನ್ನಿ ಸರ್, ನೀವು ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ.
ನಮ್ಮ 3 ತಿಂಗಳಾಯ್ತವ ಅಜ್ಜಿಗೆ ರೇಟ್.
ಎಷ್ಟೋ 3 ತಿಂಗಳಾಯ್ತಾ? ಏನಮ್ಮ 3 ತಿಂಗಳು
ಯಾರು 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 ಇದು ಮಾಡಿದ?
ಅವ್ರು ಹೇಳ್ತಾ ಇದಾರಲ್ಲ.
ಯಾರು ಅವ್ರು ಹೇಳ್ತಾರೆ ರೀ?
ಅಲ್ಲ, ಹೋದ ತಿಂಗಳು ತಗೊಂಡು ಅಜ್ಜಿ.
ಕೇಳಿಲ್ಲ.
ಇದು
ಕೊಟ್ಟೆ.
ಅಲ್ಲ ಅಲ್ಲ, ನೀನು ಓದ್ತಿದ್ದು ನೀನು ಅಬ್ಬೆಟ್ ಹಾಕ್ಲಿಲ್ಲ, ಸುಳ್ಳು ಹೇಳಬೇಡ ನೀನು.
ಇಲ್ಲ, ಅಲ್ಲ, ತಿರ್ಗಾ ಅಕ್ಕಿ ಇಲ್ಲ ಅನ್ಬೇಕಲ್ಲ.
ಮತ್ತೆ ಯಾರಿಗೆ ನಮ್ಮ ಮಲೆನಾಡವ್ರಿಗೆ ಸುಳ್ಳು ಹೇಳಲ್ಲ.
ರೇ ನಿಮ್ದು ಅದೇ ಇದೆ. ಎಷ್ಟು ಎಷ್ಟು ಹೋದ ತಿಂಗಳು ಕೊಡ್ಲಿಲ್ವೇನಮ್ಮ?
ಇಲ್ಲ,
ಎಷ್ಟು ಕೊಡ್ರಿ ಫಸ್ಟು.
ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಕೊಡ್ತೀವಿ.
ಕೊಡ್ಲ
ರೇ ಅದು ಯಾವತ್ತು ತಿಂಗಳು ಸೇರಿಸಿ ಕೊಡ್ರಿ. ಈಗ ಹೋದ ತಿಂಗಳು ಸೇರಿಸಿ ಕೊಡ್ಬೇಕೀಗ ನೀವು.
ದೇವ್ರಣೆ ಕೊಡ್ಲ ಕಣಪ್ಪ.
ಅವ್ರು ಸುಳ್ಳು ಹೇಳ್ತಾರಾ?
ಅಲ್ಲಣ್ಣ, ನಾವು ಸುಳ್ಳು ಹೇಳ್ತೀವಾ?
ನೀವು ಸುಳ್ಳು ಹೇಳ್ತೀರಾ? ನೀವು ಸುಳ್ಳು ಹೇಳ್ತೀರಾ?
ಇಲ್ಲ, ನಾನೇ ಕರ್ಕೊಂಬಂದೆ.
ನೀವು ನೀವು ಬೇಜಾನ್ ಸುಳ್ಳು ಹೇಳ್ತೀರಾ?
ನಾವು ಸುಳ್ಳು ಹೇಳ್ತೀವ?
ನೀವು ನಿಮ್ಮ ನಿಮ್ಮ ಈ ಪಕ್ಷ ಮೇಲೆ ಸುಳ್ಳುಗಾರರು ನೀವು, ಸುಳ್ಳುಗಾರರು ನೀವು. ಎಷ್ಟು ಜನ ಇದ್ದಾರೆ ನೀವು?
ನಾವೇ
ಇಬ್ರು ಎಚ್ಚರ ಇದೆ ನೋಡಲ್ಲ ಕಾಡಲ್ಲಿ.
ಎಷ್ಟು ಜನ ಇದ್ದಾರಪ್ಪ?
ಇಬ್ರು ಇದ್ದೀವಿ, ನಾಲ್ಕು ಇಬ್ಬರಿಗೆ ಮಾಡ್ತಿರೋದು.
ಅಮ್ಮ ರೇಷನ್ ಕಾರ್ಡಲ್ಲಿ ಈಗ ಎಷ್ಟಿದೆಯಮ್ಮ?
ಇಬ್ಬರವ್ರೆ, ಇಬ್ರು.
ಹಾ, ಇಬ್ರು. ಹೋದ ತಿಂಗಳದ್ದು 10 ಕೆಜಿ, ಈ ತಿಂಗಳದ್ದು 20 ಕೆಜಿ ಇಸ್ಕೊಳಮ್ಮ.
ಇದಕ್ಕೆಲ್ಲ ಮಾಡಿದ್ರೆ ಯಾರು ಕೊಡೋರು? ಮೊನ್ನೆ ಒಬ್ಬ ಬಂದ, ಮೊನ್ನೆ 30 ಕೆಜಿ ಕೊಟ್ಟೆ ಹಿಂಗೆ. 30 ಕೆಜಿ ಕೊಟ್ಟಿದ್ರೆ ಅಲ್ಲ, ಅವರು ಅವ್ರು ಹೇಳ್ದಂಗೆ ನೀವು ಕೊಡ್ತೀರಲ್ಲ ನೀವು.
ಇನ್ನು 20 ಕೆಜಿ ಕೊಡ್ಬೇಕು, 20 ಕೆಜಿ ಕೊಡ್ಬೇಕು. ಅಯ್ಯೋ, 20 ಕೆಜಿ ಕೊಡ್ಬೇಕು.
ಅಲ್ಲಣ್ಣ, ನೀವು ಅವರೆಲ್ಲ ಹೇಳ್ದಂಗೆ ಎಲ್ಲ ಕೊಡ್ತೀರಲ್ಲ ನೀವು.
ನಾನೇ ಅವತ್ತು ಸತಿ ಬಂದೋಗಿದೆ, ಎಷ್ಟೋ ಜನಕ್ಕೆ ಎಬ್ಬೆಟ್ ಹಾಕ್ಸೋಣ ಹಾಕ್ಸೋಣ ಕಳಿಸ್ತಾ ಇದ್ರಿ.
ಈ ಥರ ಮಾಡಿದ್ರೆ ನಾವು ಇಲ್ಲಿ ಕೂಲಿ ಮಾಡ್ಕೊಂಡು ಊಟ ಮಾಡೋರು.
ನಿಮ್ಮೇನು ಕಮಿಷನ್ ಕೊಡಲ್ವಾ? ನಿಮ್ಗೆ ಕೊಡಲ್ವಾ?
ಅಲ್ಲ, ನಾವಿಲ್ಲಿ ಕೂಲಿ ಮಾಡ್ಕೊಂತಾರೆ ಊಟ ಮಾಡೋದಿಲ್ಲ, ಅದು ಧೂಳಲ್ಲೇ.
ಹಾ, ಅದು ಜನಗಳ್ದು ಅಕ್ಕಿ ಕೊಳ್ಳೋರ್ದು ನೀವು ಬದುಕ್ಬೇಕಂತಿದ್ದೀರಾ?
ಆ ಥರ ಇಲ್ಲ. ನಾನು
ಜನಗಳಿಗೆ ಕೊಡ್ಬೇಕಂತ ಇಲ್ವಾ? ಕಾನೂನು ರೂಲ್ಸ್ ಇಲ್ವಾ? ರೂಲ್ಸ್ ಪ್ರಕಾರ ಇಲ್ವಾ?
ನೀವು ನೋಡಿದಂಗೆ ಕೊಟ್ಟಿದ್ದೀವಿ,
ಸದಸ್ಯರಿಗೆ ಒಬ್ಬ ಸದಸ್ಯರಿಗೆ 5 ಕೆಜಿ ಕೊಡ್ಬೇಕಂತ ಇದೆ ತಾನೆ?
ಕೊಟ್ಟಿದೆಯಲ್ಲ, ಹೌದು, ಆಯ್ತು ಬಿಡು.
ಕೊಟ್ಟು ಕಳ್ಸಿ. ಮತ್ತೆ ಇವ್ರಿಗೆ ಯಾಕೆ ಪಾಪ ಯಜಮಾನಿ ಅವ್ರಿಗೆ ಒಂದ್ 70 ವರ್ಷ ಆಗಿರ್ಬೋದು, ಅವ್ರಿಗಿಲ್ಲ ಅಂತ ಹೇಳ್ತಾರೆ. ನಾನು ಬಂದಿದ್ದ ಕಾರಣಕ್ಕೆ ನೀವು ಅಕ್ಕಿ ಕೊಡ್ತಾ ಇದ್ದೀರಾ.
ಯಾರು ಹೇಳಿದ್ದು?
ಹಾ,
ಯಾರು ಹೇಳಿದ್ದು?
ಸರ್, ನೀವು 26 ಬನ್ನಿ 26
ಹೇಳಿ ಸರ್, ಹೇಳಿ ಸರ್ ನೀವು.
AY card ಯಾರು?
ಬನ್ನಿ ಅಂತಂದ್ರಿ ನೀವು.
25, 26ಕ್ಕೆ ಅಕ್ಕಿ, ಅದು AY card ಅಕ್ಕಿ.
ಯಾರಿಗಾರಾಗ್ಲಿ ಸರ್, ಅಜ್ಜಿ ವಯಸ್ಸಾದವ್ರ ಅಜ್ಜಿ,
ಕೇಳಿ, ಅವ್ರು ಕೇಳಿ, ಅದಕ್ಕೆ ಗೊತ್ತು.
ಕರ್ಮ ಇಲ್ವ ನಿಮಗೆ?
ಆಯ್ತು,
ಹಾ,
ವಯಸ್ಸಾದವ್ರು ಕೊಡಿ ನೀವು. ಇಲ್ಲ
ಈ ಥರ ಮಾಡೋಣ
ಇದೇ ರೇ
ಆಮೇಲೆ ತಿರ್ಗಿ ಅಕ್ಕಿ ಇಲ್ಲ.
ನಮಗೆ. ನಾನು ಊಟ ಮಾಡೋದು ಇಡೀ ಮೊನ್ನೆ ಇಡೀ ಫೇಸ್ಬುಕ್ ಹಾಕಿ ನಮ್ಮ ಊರಲ್ಲೆಲ್ಲ ಬೈದ್ಬಿಟ್ರು ನನಗೆ, ಗೊತ್ತಾ?
ಊರಲ್ಲಿ ಬೈದ್ಬಿಟ್ರ?
ಹ್ಞೂ ಅಣ್ಣ,
ಅಯ್ಯೋ, ನೀನ್ ಊರಲ್ಲಿ ಬೈದ್ಬಿಟ್ರ ಅಷ್ಟೇನಾ? ಬೈದ್ರ ಅಷ್ಟೇನಾ? ಇನ್ನೂ ಬದುಕಿದ್ಯಲ್ಲಪ್ಪ ನೀನು ಬೈದಿದ್ಕನೆ.
ಅಣ್ಣನಿಗೆ ಹೇಳಿದ್ರು, ಅಣ್ಣನ ಹೇಳಿದ್ರು
ಹಾ, ಬದುಕಿದ್ಯಲ್ಲಪ್ಪ ನೀನು ಬೈದಿದ್ದನ್ನು.
ಆ ಥರ ಮಾಡಬಾರ್ದು. ಒಂದು ವಯಸ್ಸಾದವ್ರಿಗೆ, ಒಬ್ಬರು ವಯಸ್ಸಾದವ್ರಿಗೆ ಅಂತ ಮಾಡಬಾರ್ದು.
ಕೊಡ್ರಿ ಅವ್ರಿಗೆ ರೇ, ಕೊಡ್ರಿ ರೇ, ಕೊಡ್ರಿ ಕೊಡ್ರಿ ಅವ್ರಿಗೆ. ಪಾಪ ಇವ್ರಿಗೆ ಕೊಡ್ರಿ.
ಆಯ್ತು, ಹೋಗಿ ಒಂದು
ಬನ್ರಿ ಒಳಗಡೆ ಬನ್ರಿ ನೀವು, ಒಳಗಡೆ ಬನ್ನಿ ಸರ್, ಒಳಗಡೆ ಬನ್ನಿ, ಒಳಗಡೆ ಬನ್ನಿ ನೀವು.
ನಾ ಬೇಡಲ್ಲಪ್ಪ.
ಹಾ ಆಯ್ತು, ಬರ್ರಿ, ಆಯ್ತು ನಿಂತ್ಕೊ ಕೊಡಿ.
ಅಣ್ಣ, ನಮ್ಗೆ ಮೋಸ ಮಾಡಬೇಡ ಅಣ್ಣ, ನಂಗೆ ನಡಿಯೋಕ್ಕಾಗಲ್ಲ. ಅಣ್ಣಕ್ಕೆ ಕರ್ಕೊಂಡ್
ಆಯ್ತು ಬಿಡು.
ಇನ್ನೊಂದ್ಸತಿ ಯಾವಾಗ ಬರುತ್ತಪ್ಪ? ಇನ್ನೊಂದ್ಸತಿ ಈಗ 26ನೇ ತಾರೀಕು ಈಗಲೇ ಅಂಗಡಿ ಮುಚ್ಚಿಬಿಟ್ಟಿದ್ದೀರಾ. ಆ ಇರೋ
ಎಲ್ಲ ಯಾವ ಅಂಗಡಿಯಲ್ಲಿ ಇಲ್ಲ, ಯಾವ ಅಂಗಡಿಯಲ್ಲಿ ಎಲ್ಲಿ ಇಲ್ಲ.
ಅಕ್ಕಿ ನಮ್ಗೆ ಯಾವ ಅಂಗಡಿಯಲ್ಲಿ ಕಂಪ್ಲೇಂಟ್ ಬರಲ್ಲ, ನಿಮ್ಮ ಅಂಗಡಿಯಲ್ಲೇ ಕಂಪ್ಲೇಂಟ್ ಬರೋದು.
ಯಾವತ್ತು
ಇಲ್ಲೇ ಮಲ್ನಾಡು ಸಂಘ ನ್ಯಾಯಬೆಲೆ ಅಂಗಡಿಯಲ್ಲೇ ಕಂಪ್ಲೇಂಟ್ ಬರೋದು. ಪಾಪ ಏನಮ್ಮ ನಿನ್ಗೆ ಹೋದ ತಿಂಗಳು ಕೊಟ್ಟಿದ್ರನಮ್ಮ?
ಬಿಡಣ, ನೀ ಸುಮ್ ಸುಮ್ಮನೆ ಹೇಳ್ತೇನೆ. ವಯಸ್ಸಾದ್ರೆ ಮಾಡಬೇಡಿ ನೀವು, ಒಂದಲ್ಲ ಎರಡಲ್ಲ ಅಂತಲ್ಲ ನೀವು ಕೊಡ್ತೀವಿ ಬಿಡಿ, ಕೊಡ್ತೀವಿ ಬಿಡೋಣ, ಬಿಡಿ ಬಿಡಿ, ನಾವು ಕೊಡ್ತೀವಿ ಬಿಡು ಬಿಡು, ನಾವು ಕೊಡ್ತೀವಿ, ನಾವು ಕೊಡ್ತೀವಿ ಬಿಡಿ, ಬಿಡು
ಆಯ್ತು ಕೊಡಿ, ಆಯ್ತು ಕೊಡಿ, ಕೊಡಿ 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 ಅವ್ರಿಗೆ, ಕೊಡಿ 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 ಕೊಡಿ.
20 ಕೆಜಿ
ಮಾಡು.
20 ಕೆಜಿ, 20 ಕೆಜಿ ಹೋದ ತಿಂಗಳು ಈಸ್ಕೊಳಮ್ಮ ತಾಯಿ.
ಆಯ್ತು ಆಯ್ತು.
ಇಲ್ಲಪ್ಪ, ಇಸ್ಕೊಳ.
ಅಲ್ಲ, ಇವತ್ತು ಈಸ್ಕೊಳಮ್ಮ, ಇವತ್ತು ಈಸ್ಕೊಳಮ್ಮ, ಇವತ್ತು ಈಸ್ಕೊಳಮ್ಮ.
ಇವತ್ತು ಹೆಂಗೆ ಕೊಡೋದು? ನೀವೇ ಕೇಳೋದನ್ನ ರೇ ಮಾಡ.
ಇವತ್ತು
20 ಕೆಜಿ
ನೀವು ಮೊನ್ನೆ ನೀವು ಎಷ್ಟು ಕೆಜಿ ಕೊಡ್ಸಿದ್ದೀರಾ?
ಹೋದ್ ತಿಂಗಳು ಸೇರಿಸಿ ಇಸ್ಕೊಳಮ್ಮ. ಹಾ, 30 ಕೆಜಿ.
ಆ ಥರ ಹೆಂಗೆ ನೀವು ಕೊಡ್ಸೋದು? ಪ್ರೂವ್ ಇದೆ ನಮ್ಮ ಸೊಸೈಟಿ ಅವರವರು.
ಮತ್ತೆ ಯಾಕೆ ಕೊಟ್ರಿ ನೀವು?
ನೀವು ಒಂದಲ್ಲ ಅಲ್ಲ ಗಲಾಟೆ ಮಾಡ್ತಾರೆ.
ಏನ್ ಗಲಾಟೆ ಮಾಡೋದು?
ಬಾ.
ನ್ಯಾಯಕ್ಕೋಸ್ಕರ ಗಲಾಟೆ ಮಾಡ್ತೀವಿ ನಾವು, ನ್ಯಾಯಕ್ಕೋಸ್ಕರ ಗಲಾಟೆ ಮಾಡ್ತೀವಿ ನಾವು, ನ್ಯಾಯಕ್ಕೋಸ್ಕರ ಪ್ರಾಣ ಕೊಡ್ತೀವಿ, ನ್ಯಾಯಕ್ಕೋಸ್ಕರ ಗಲಾಟೆ ಮಾಡ್ತೀವಿ, ನ್ಯಾಯ ಪರವಾಗಿ ನಾವಿದ್ದೀವಿ.
ನ್ಯಾಯಕ್ಕೆ ಇಲ್ಲ, ನ್ಯಾಯಕ್ಕೆ ಅನ್ಯಾಯ ಅಂತ ಹೇಳಿದ್ರೆ ನ್ಯಾಯಕ್ಕೆ ಮಾಡಬೇಡಿ ನೀವು.
ಈಗ ಇವರು ಏನಮ್ಮ ನಿಮ್ಗೆ ಹೋದ್ ತಿಂಗಳು ಅಕ್ಕಿ ಕೊಟ್ಟಿದ್ದಾರೆ ನಮ್ಮ?
ಮಾನವತೆ ಬೇಕು ಒಂದು ಪ್ರೂವ್ ಇದೆಯಾ?
ಇಲ್ಲ ಇಲ್ಲ ಅಂತ ಇದ್ದಾರೆ.
ತೋರ್ಸ್ಕೊಡು ಪ್ರೂವ್. ಪ್ರೂವ್ ಏನೋ?
ಪ್ರೂವ್ ಬೇಕಾ ನಿಮ್ಗೆ?
ಹಾ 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 ನಾನು ಹೇಳ್ತೀನಿ ಪ್ರೂವ್ ಇಲ್ದೆ ಮಾಡ್ತೀನಿ ನಾನು.
ಪ್ರೂವ್ ಬೇಕಾ ನಿಮ್ಗೆ? ಅವ್ರು ಅಜ್ಜಿ ಅವ್ರು ಸುಳ್ಳು ಹೇಳ್ತಾರ ನಿಮ್ಗೆ?
ಏಯ್, ನೀವೇ ಅವ್ರನ್ನ ಎಬ್ಬಿಸ್ಬಿಟ್ಟು ಹಾಕ್ಸ್ಬೋದು
ಅಜ್ಜಿ ಸುಳ್ಳು ಹೇಳ್ತಾರೆ ಅಂದ್ರೆ ನಾವೇ ಅವರು ನಮ್ಮ ಮನೆ ಪಕ್ಕದವರು, ನಮ್ಮ ಅಜ್ಜಿ ಅವ್ರು, ನಮ್ಮ ಅಜ್ಜಿ.
ನೀವೇ.
ಇಲ್ಲ ಇಲ್ಲ, ಅಜ್ಜಿಗೆ ಹೋದ ತಿಂಗಳು ಕೊಟ್ಟಿಲ್ಲ, ನಾನೇ ಕರ್ಕೊಂಬಂದಿದ್ದೀನಿ ಇಲ್ಲ
ಹಾ
ಆ APL ಅಕ್ಕಿ ಇದೆ ನಾನಪ್ಪ, ಆ CBನೆಲ್ಲ ಇವ್ರಿಗೆ ಹಾಕ್ಬಿಡು.
ಅಂತ.
ಇದ್ರ ಅದು ಹೇಳಿದ ಮೇಲೆ ಏನಪ್ಪ ನೀವು ಒಂದಕ್ಕೆ ಹೇಳಕ್ಕೆ ಇದು ಮಾಡಬೇಡ. ಮೊನ್ನೆನೂ ಅದೇ ಥರ ಮಾಡಿದೆ.
ನೋಡು ನೋಡ್ರಿ ಮೋಹನ್ ಕುಮಾರ್, ಅಕ್ಕಿ ಕೊಡೋದು ಪುಣ್ಯದ ಕೆಲಸ.
ಹೌದು,
ನಿಮ್ಮ ಪಾಲಿಗೆ ಬಂದಿದೆ, ಅದು ನ್ಯಾಯಯುತವಾಗಿ ಕೊಡ್ರಿ, ನ್ಯಾಯಯುತವಾಗಿ ಕೊಡಿ ಅಕ್ಕಿನ, ಪುಣ್ಯದ ಕೆಲಸ.
45 ಕೆಜಿ ಬರ್ತಾ ಇದೆ.
ಆ ಕಮಿಷನ್ ಬಿಟ್ಬಿಡಿ, ಸೈಡ್ಗೆ ಬಿಟ್ಬಿಡಿ, ಕಮಿಷನ್ ಸೈಡಲ್ಲಿ ಇಟ್ಬಿಡಿ.
ಆಯ್ತು,
ಅದು ಯಾರ್ ಬೇಕಾ ದುಡಿಬೋದು, ದುಡ್ಡನ್ನ ಯಾರ್ ಬೇಕಾ ದುಡಿಬೋದು.
ನೀವೇ ಒಂಚೂರು ಕೊಡಿ, ನೀವೇ ಒಂಚೂರು ಕೊಡಿ.
ಇಂಥ ಪುಣ್ಯದ ಕೆಲಸನ ನ್ಯಾಯಯುತವಾಗಿ ಮಾಡ್ರಿ. ಪಾಪ ನೋಡಿ, ಆ ಅಜ್ಜಿಗೆ ನೀವು ಅವತ್ತೇ ಕೊಟ್ಟಿದ್ರೆ ಅಪ್ಪ ನನ್ಗೆ ಅಕ್ಕಿ ಕೊಟ್ಟ ಅಂತ ನೀವು ಹಾರೈಸ್ತಾ ಇದ್ರು, ನಿಮ್ಮನ್ನ ಹಾರೈಸ್ತಾ ಇದ್ರು.
ಅರೇ ಅವ್ರು ಬರ್ಲಿಲ್ಲ, ಸುಮ್ಮನೆ ಮಾತಾಡ್ತಾರ. ಆಯ್ತು,
ಅದನ್ನ ಬಿಟ್ಬಿಟ್ಟು ಸುಮ್ನೆ ಇವತ್ತು ನಾನ್ ಬಂದಿದ್ದ ಕಾರಣಕ್ಕೋಸ್ಕರ ಅವ್ರಿಗೆ ಅಕ್ಕಿ ಕೊಡ್ತಾ ಇದ್ದೀರ.
ಇವತ್ತು ನೀವು ಬಂದು
ಹಾ, ಅದೇನೋ ಯಾವ್ರಿ ಯಾವ ಅಕ್ಕಿ, ಅದ್ ಏನ್ರಿ ಅಕ್ಕಿ ಬಂದಿರೋರ್ಗೆ ಅಕ್ಕಿ ಕೊಡ್ದಾರ, ಆ ಅಕ್ಕಿ ಅಕ್ಕಿ ಅಂತ ಮುಚ್ಚಿಟ್ಕೊಂಡು.
ನೀವು ಸಪೋರ್ಟ್ ಮಾಡ್ಬೇಕು ನಮಗೆ.
ಹಾ, ಎಷ್ಟ್ ಇವಾಗ ಅಕ್ಕಿ ಎಲ್ಲಿಂದ ತಗೊಂಬರ್ತೀರಾ?
ನೀವು ಇದ್ದವ್ರಿಗೆ ಸಪೋರ್ಟ್ ಮಾಡಿದಿರಾ? ಹಾ, ಅಲ್ಲ ಅಲ್ಲ ಅಲ್ಲ,
ಅಕ್ಕಿ ಎಲ್ಲಿಂದ ತಗೊಂಬರ್ತೀರಾ?
ಗೋಡನಲ್ಲಿ
ಗೋಡನ್ನು ಯಾವ ಗೋಡನ್ನು? ನಿಮ್ಮ ಖಾಸಗಿ ಗೋಡನ್, ನಿಮ್ಮ ತೋಟದ ಗೋಡನ್ ತಗೊಂಬರ್ತೀರಾ? ಹೇಳೋಣ.
ಬೇಡ, ನಾನು
ಅಕ್ಕಿನ ನಿಮ್ಮ ಖಾಸಗಿ ಗೋಡನ್ನು, ನಿಮ್ಮ ತೋಟದ ಗೋಡನ್ ತಗೊಂಬರ್ತೀರಾ?
ಮಾತಾಡಕ್ಕಾಗಲ್ಲ ಸರ್. ಸರ್ ನೀವು ಮೊನ್ನೆನೂ ಅದೇ ಥರ ಮಾಡ್ತಾರೆ, ಆಕೆನೂ ಮೊನ್ನೆ ಅತ್ತೆ, ಇದು ಮೊನ್ನೆ ಸ್ವಲ್ಪ ಆದ್ರೂ.
ಏ ಕರೆಕ್ಟಾಗಿ ಹಾಕಪ್ಪ ತೂಕ. ಏನಪ್ಪ ಅದೇನಪ್ಪ ಇನ್ನು ಜೀವನನೇ ಮಾಡಿಲ್ಲ, ಆ ತೂಕನ ಹಾಕಿಲ್ಲ ಏನಪ್ಪ? ಹಾಕ. ಸರಿ, ಆಯ್ತು ಆಯ್ತು ಆಯ್ತಮ್ಮ, ಆಯ್ತು. ನಿನ್ ಮೇಲೆ ನನ್ಗೇನು ಕೋಪ ಇಲ್ಲ. ಮಾಲೀಕ ಹೇಳ್ದಂಗೆ ನಿನ್ನ ಮಾಲೀಕ.
ನಾನು ದೇವ್ರಾಗ ಬಂದೆ ಕಣಪ್ಪ,
ಏನಮ್ಮ ಏನ್ ತಾಯಿ?
ದೇವ್ರಾಗ ಬಂದೆ.
ನಾನು ದೇವ್ರಲ್ಲಮ್ಮ, ನೀನು ದೇವರು, ನೀನು ದೇವ್ರಮ್ಮ, ನಾನು ದೇವ್ರಲ್ಲ.
ಇಲ್ಲ ಎಲ್ಲಿ
ನಿಮ್ಮಂಥವ್ರಿಗೆ ನಾವು ಕೆಲ್ಸ, ನಿಮ್ಮಂಥವ್ರಿಗೆ ನ್ಯಾಯ ಕೊಡ್ಸೋದೇ ನಮ್ಮ ಪುಣ್ಯದ ಕೆಲಸ. ಅದೇ ರೀತಿ ಈ ಮಾಲೀಕನಿಗೂ ಆ ಬುದ್ಧಿ ಇದ್ದಿದ್ರೆ
ಸೇವೆ ಆಗ್ತದೆ, ಒಳ್ಳೆ ಮಾಡಿ ಕೊಡಲ್ಲ.
ಅಮ್ಮ ಚೆನ್ನಾಗೈತೆ ಹೋಗಮ್ಮ ಅಕ್ಕಿ, ಇದಕ್ಕಿನ್ನ ಚಕ್ಕ ಅಕ್ಕಿ ಹಾಕಮ್ಮ ಹಾಕ್ರಿ.
ನಾನು ದೇವ್ರಾಗ ಬಂದೆ ಕಣಪ್ಪ.
ಏ ಹೋದ ತಿಂಗಳದು ನೀನು ಸಿಕ್ತು, ಹಾ ಸಂತೋಷ ಬಿಡು. ಹೋದ ತಿಂಗಳದು ನೀನು ಸಿಕ್ಕೈತೆ ಅಕ್ಕಿ. ಬಾ ಸಾರಿಗೆ thanks ಹೇಳು.
ನಾನು ನೋಡಿ, ನಾನು ನನ್ನ ಹತ್ರನೂ ರೇಷನ್ ಕಾರ್ಡ್ ಇದೆ. ನಾನು ಎಲ್ಲಿ ಪ್ರಾಬ್ಲಮ್ ಆಗುತ್ತೋ ಅಲ್ಲಿ ಹೋಗ್ತಾ ಅಂತ ಒಂದೇ ಕಡೆ ತಗೊಳಲ್ಲ ನಾನು.
ಹೌದೌದು.
ನಾನು ಒಂದೇ ಕಡೆ ತಗೊಳಲ್ಲ.
ಫೋನ್ ಮಾಡಿ.
ನಾನು ಹೋಗ್ತೀನಿ.
ಮೊನ್ನೆ ಅಲ್ಲಿ ಹೋದಾಗ ಅವ್ರೇನಂತಾರೆ, ಹೊಡೆದ್ಬಿಟ್ಟು ನಂಬರ್ ಬರ್ತಾ ಇಲ್ಲ ನಿಮ್ಮದು.
ಹಾ, ನಂಬರ್ ಬರ್ತಾ ಇಲ್ಲ ಅಂತಾರೆ. ಎಲ್ಲಿ, ಯಾವ ಕಾರ್ಡು?
ಹಾಂ, ಇಲ್ಲಿ ಸರ್ ಮೇಲೆ ಮುನಿಯಪ್ಪ
ಅಲ್ಲಿಗೆ ಹೋಗಲ್ಲ ಅವರಲ್ಲ, ನಮ್ದು ಎಲ್ಲಿದೆ ಗೂಡು ಅಲ್ಲಿಗೆ ಬರೋ.
ಹಾ,
ಸುಮ್ಮನೆ 4 ಕೆಜಿ ಬರ್ತದೆ ತಿಂಗಳಿಗೆ.
ಅಲ್ಲಪ್ಪ ಇವರು ಅಮ್ಮ ನಿಮ್ದು ಇದೇ ತಾನೆ, ಇಲ್ಲೇ ತಾನೆ?
ಅವ್ರದ್ದಿಲ್ಲೇ,
ಅಲ್ಲಿಗೆ ಹೋಗಿದ್ಯಾ?
ಎಲ್ಲಿ ನಮ್ಗೆ ಅಲ್ಲಿ ಕಂಪ್ಲೇಂಟ್ ಬಂದಿಲ್ಲ ರೀ ಮೋಹನ್
ನೀವಿಲ್ಲ ಅಂದ್ರೆ
ಅಯ್ಯೋ ನೀವು ಅಣ್ಣ,
ಕುಮಾರ್. ಇಲ್ಲ ನೀವ್ ಹೇಳಿ, ನೀವು ಕಂಪ್ಲೇಂಟ್, ನೀವು ಕಂಪ್ಲೇಂಟ್ ಕೊಡಿ ನನಗೆ.
ಕಾರ್ಡ್ ಇರೋದೇ ಇಲ್ಲಿ.
ಅಲ್ಲ, ನೀವು ಕಂಪ್ಲೇಂಟ್ ಕೊಡಿ, ಆ ರೇಷನ್ ಕಾರ್ಡಲ್ಲಿ ಮೋಸ ಮಾಡ್ತಾ ಇದ್ದಾರೆ ಅಂತ.
ನಾವ್ಯಾಕೆ ಸ್ವಾಮಿ ಕೊಡ್ಲೆ?
ಮತ್ತೆ ನೀವೆಲ್ಲ ಕಳ್ರ ತಾನೆ?
ನಾವು ಊಟ ಮಾಡೋದು ಇದ್ದದ್ದು.
ನೀವೆಲ್ಲ ಕಳ್ರಲ್ವನ್ರಿ? ಒಂದೇ ಗ್ಯಾಂಗ್ನವರು, ಆಲಿ ಬಾಬಾ 40 ಬಾಬಾ ಕಳ್ರನ್ನವರು ನೀವೆಲ್ಲ. ಹಾ,
30 ವರ್ಷದಲ್ಲಿ ನಮ್ಮ ಸರ್ವೀಸಲ್ಲಿ ನಮ್ಮ ಇದೆಲ್ಲ
ಸಮಯ
ಏನಮ್ಮ ಏನಮ್ಮ?
ಆಗಲಿ ಜಾತಕ ಆಗಲಿಲ್ಲ.
ನಾನು ಸುಮ್ಮನೆ.
ಹಾ, ಆಯ್ತು ಆಯ್ತಮ್ಮ, ನಿಮ್ಮ ಆಶೀರ್ವಾದ ಇರಲಿ ತಾಯಿ, ನಿಮ್ಮ ಆಶೀರ್ವಾದ ಇರಲಿ ನನಗೆ.
ದೇವರು ಒಳ್ಳೇದು ಮಾಡ್ತಾನೆ ಕಣಪ್ಪ.
ಮೊನ್ನೆ ಕೊಡಲ್ಲ ಅಂದ್ರಲ್ಲ ಅಕ್ಕಿ, ನಿಲ್ಸ್ಬಿಟ್ಟವ್ರೆ ಅಕ್ಕ.
ರೇಷನ್ ಕಾರ್ಡ್ ತಂದಿದ್ರ ಮೇಡಮ್ ನಿಮ್ದು?
ಇಲ್ಲ, ಮೊನ್ನೆ ಬಂದಿದ್ದಕ್ಕೆ 18ಕ್ಕೆ ನಿಲ್ಲಿಸ್ಬಿಟ್ಟವ್ರೆ, ಯಾರಿಗೂ ಕೊಡಲ್ಲ, ಮುಂದಿನ ತಿಂಗಳು ಬನ್ನಿ ಅಂದ್ರು.
ಯಾರಿಗೂ ಕೊಡಲ್ಲ, ಮುಂದಿನ ತಿಂಗಳು ಬಂದು ನೋಡ್ರಿ ಇವ್ರಿಗೆ. ಮೋಹನ್ ಕುಮಾರ್ ಅವ್ರೆ ಬನ್ರಿ ಇಲ್ಲಿ. ಇವ್ರು ನೋಡಿ, ಇವ್ರು ಏನಂತಾರೆ ಮೇಡಮ್, ನೀವು ಹೆಲ್ಮೆಟ್ ತೆಗೀರಿ ಮೇಡಮ್.
ರಾಗಿ ಏನು?
ಇಲ್ಲ, ಮೊನ್ನೆ ಬಂದಿದ್ದು ಅವ್ರು ಕೊಡೋದಿಲ್ಲ, 18ಕ್ಕೆ ನಿಲ್ಲಿಸ್ಬಿಟ್ಟವ್ರೆ, ಮುಂದಿನ ತಿಂಗಳು ಬನ್ನಿ ಅಂತ ಅಂದ್ರು ಅವ್ರು.
ಮುಂದಿನ ತಿಂಗಳು.
ಅಲ್ಲ, ನಾನು ಮಾತಾಡ್ತೀನಿ ಸುಮ್ಮನೆ ಇರೋ. ನಾ ಕ್ವಶನ್ ಕೊಡೋದು ನೀವು ಅಲ್ಲ, ಇದು this is our customer, ನಿಮ್ಮ ಕಸ್ಟಮರಾ ನಮ್ಮ ಕಸ್ಟಮರ್ ಆಯ್ತಾ?
ಹಾ, ಓ ಕೇಳಿ ಕೇಳಿ ಕೇಳಿ. ಹಾ, ಆಯ್ತು ಆಯ್ತು ಆಯ್ತು, ಕೇಳಿ ಕೇಳಿ. ಹಾಂ ಹಾಂ ಹಾಂ
ಅದನ್ನೆಲ್ಲ ನೀವು ಇದು ಮಾಡ್ಕೊಳ್ಬಾರ್ದು, ಹೇಳ್ತೀನಿ ಕೇಳು. ನೋಡಮ್ಮ, ಮೊನ್ನೆ ನೀವು ರಾಗಿ ಈ ಮಂತಲ್ಲಿ ಇಲ್ಲ ಅಂತ ಹೇಳಿದ್ರಿ. ಹ್ಞೂ, ಈ ಮಂತಲ್ಲಿ ರಾಗಿ ಇಲ್ಲ,
ಅದೆಲ್ಲ ನಾನು ಮೊನ್ನೆ ರೇಷನ್ ತಗೊಳಕ್ ಬಂದಾಗ ಇಲ್ಲ ನಿಲ್ಲಿಸ್ಬಿಟ್ಟವ್ರೆ,
ತಾಯಿ ಹೆಲ್ಮೆಟ್ ತೆಗಿಯಮ್ಮ, ಹೆಲ್ಮೆಟ್ ತೆಗಿ ಮಾತಾಡಮ್ಮ.
ರಾಗಿ ಇಲ್ಲ, ರಾಗಿ ಇಲ್ಲ.
ರಾಗಿ ಇಲ್ಲಮ್ಮ, ಅಕ್ಕಿ ಈ ತಿಂಗಳು ಅಕ್ಕಿ
ಹಾಗೆಲ್ಲ ಅಕ್ಕಿನ ತಗೊಂಡಿಲ್ಲ, ಇನ್ನ ತಗೊಳಕ್ಕೆ ಅಂತ ನಿಲ್ಸಿದ್ದು.
ಅಕ್ಕಿ ತಗೋ, ಅಕ್ಕಿ ಬರುತ್ತೆ, ಅಕ್ಕಿ ಮಾತ್ರ ಚಿಂತೆ ಮಾಡಬೇಡಿ, ರಾಗಿ ಚಿಂತೆ ಇದು ಮಾಡ್ಕೊಂಡು
ಇಲ್ಲ ಇಲ್ಲ. ನೀವು ಮೋಹನ್ ಕುಮಾರ್, ನೀವು ಏನೇನೋ ಹಾಕಿ ಇಲ್ಲಿ ನೋಡಿ, ನಾನು ನ್ಯಾಯದ ಪರ ಹೋರಾಟ ಮಾಡೋನು.
ಮಾತು ಮಾಡುವ ಜಗವ್ರ. ನೀವು ಬೇಕಾದವರ ಸಪ್ರೇಟಾಗಿ
ನನಗೆ ಒಳ್ಳೆ ಹೆಸರಿಲ್ಲ, ನನಗೆ ಒಳ್ಳೆ ಹೆಸರು, ನಿಮ್ಗೆ ಎಲ್ಲಿಂದ ರೀ ಒಳ್ಳೆ ಹೆಸರು ಬರುತ್ತೆ?
ನಿಮ್ದು ಸಿಂಹರಾಶಿ ಹೋಗ್ತಾರೆ ಬಿಡ್ರಿ.
ಅಂಕಲ್ ನೀವು ಕೊಡ್ತೀರಾ? ತಗೊಬರ್ಲಾ ಚೀಲ ತಗೊಬರ್ಲಾ?
ಆ
ಬಾಮ್ಮ, ಬೇಗ ಬಾ, ಆಯ್ತಾ?
ಓಕೆ ಓಕೆ.
ನೀವು ಸಿಂಹರಾಶಿ.
ಎಷ್ಟು ಎಷ್ಟು ಸರ್, ನೀವು ಎಷ್ಟು ಜನ ಇದ್ದೀರಾ?
ಇಬ್ರಿದ್ವಿ.
ಇಬ್ರು 10 ಕೆಜಿ ಕೊಟ್ರಾ? ಹೋದ ತಿಂಗಳು ತಗೊಂಡ್ರಾ? ಓಕೆ ಓಕೆ, ಡನ್, ಆಯ್ತು ಆಯ್ತು, ಸರಿ.
ಕೊಡು ಕಾಸು ಖರ್ಚಿಗೆ. ಇಷ್ಟು ಮಾತಾಡಿದ್ದೀರಾ
ನೋಡಿ ಇವರು ಬಂದರು.
ನೀವು ನಮ್ಮ ಸಿಂಗು
ಹ್ಞೂ
ಅಲ್ಲ. ಏನು ಸರ್? ಆಯ್ತು.
ಅಲ್ಲಿಗೆ ಹೋಗಿದ್ರೆ ಒಂದೇ ಅಲ್ಲಿಗೆ ಹೋದ್ರೆ ಬೇರೆ ಕಡೆ ಹೋಗ್ರು ಅಂದ್ರೆ
ಎಲ್ಲ ಕಡೆ ನಮ್ಗೆ ಎಲ್ಲಿ ಕಂಪ್ಲೇಂಟ್ ಬರ್ತಾ ಅಲ್ಲಿ ಬರ್ತೀವಿ. ಹಾಂ ಬಂಧುಗಳೇ ನಮಸ್ಕಾರ. ನಾನು ಈ ಮಲೆನಾಡು ಸಂಘ ನ್ಯಾಯಬೆಲೆ ಅಂಗಡಿ ರಸ್ತೆಯಲ್ಲಿ ಹೋಗ್ತಾ ಇದ್ದೆ. ಇವರು ಅಜ್ಜಿ ಜೊತೆ ಏನೋ ಮಾತುಕತೆ ನಡೆಸ್ತಾ ಇದ್ರು. ಓ, ಇಲ್ಲಿ ಏನೋ ತಪ್ಪು ಮಾಹಿತಿ ನಡೀತಾ ಇದೆ ಅಂತ ಬಂದೆ. ಅವ್ರಿಗೆ ಹೋದ ತಿಂಗಳು ಕೂಡ ಅಕ್ಕಿ ಕೊಟ್ಟಿರ್ಲಿಲ್ಲ.
ತಪ್ಪು ಮಾಹಿತಿ ನೀವು ಕೊಟ್ಟಿದ್ದು, ತಪ್ಪು ಮಾಹಿತಿ ನೀವು ಕೊಟ್ಟಿದ್ದು, ನಾವೆಲ್ಲ ಕೊಡೋದು.
ಹೋದ ತಿಂಗಳು ಅಕ್ಕಿ ಕೊಟ್ಟಿರ್ಲಿಲ್ಲ.
ನೀವು ನಮ್ಮಲ್ಲಿ ಬೇಕು ಅಂತ ಹೇಳ್ಬಿಟ್ಟು ಗರ್ಜಿಟ್ಕೊಂಡು ಮಾಡ್ತಾ ಇದ್ದೀರ ನೀವು.
ಹೋದ ತಿಂಗಳು ಅಕ್ಕಿ ಕೊಟ್ಟಿರ್ಲಿಲ್ಲ. ಹೋದ ತಿಂಗಳು ಅಕ್ಕಿ ಕೊಟ್ಟಿರ್ಲಿಲ್ವಂತೆ ಅವ್ರಿಗೆ.
ಯಾಕೆ ಕೊಡ್ಲಿಲ್ಲ?
ಈ ತಿಂಗಳು ಸೇರಿಸಿ 20 ಕೆಜಿ ಅಕ್ಕಿ ಕೊಡ್ಸಿದೀವಿ.
ಯಾಕೆ ಕೊಡ್ಲಿಲ್ಲ ಅಕ್ಕಿ? ಪ್ರೂವ್ ಮಾಡು, ಪ್ರೂವ್ ಮಾಡ್ರಿ.
ಮತ್ತೆ ನೋಡಿ, ಆ ಹಳದಿ ಕವರ್ ಇದೆಯಲ್ಲ, ಹಳದಿ ಕವರಲ್ಲಿ ಅಕ್ಕಿನ ಮುಚ್ಚಿಟ್ಟಿದ್ದಾರೆ.
ನೀವು ಗಲಾಟೆ ಮಾಡ್ಕೊಂಡು ಕೊಡ್ತೀರಲ್ಲ ಹೆಂಗ?
AY company, ಆ AY ಕಾರ್ಡು ಏನೋ ಅಂದ್ಬಿಟ್ಟು ಅದೇನೋ ಕಾರ್ಡ್ ಇರ್ಬೋದು, ಆದ್ರೆ ಬಂದವ್ರಿಗೆ ಫಸ್ಟ್ ಅಕ್ಕಿ ಕೊಡ್ಬೇಕಲ್ವಾ?
ನೀವು ಗಲಾಟೆ ಮಾಡ್ಬಿಟ್ಟು ಅಕ್ಕಿ ಕೊಡ್ತಿದ್ದೀರ ನೀವು. ಹಾ, ಮತ್ತೆ ಮತ್ತೆ ನೀವು ಈ ತರ ವಿಡಿಯೋ ಮಾಡ್ಬಿಟ್ಟು ಯೂಟ್ಯೂಬ್ಗೆ ಹಾಕ್ತಿದಾರೆ, ಏನದು ಸಮಾಚಾರ?
ಪ್ರೋಟೋಕಾಲ್
ನಾವು ಕೊಡ್ತಾ ಇಲ್ವಲ್ಲ ಅಕ್ಕಿ? 800 ಜನಕ್ಕೆ ನಾವು ಅಕ್ಕಿ ಕೊಡ್ತಾ ಇದೀವಿ, ಸರ್ವ್ ಮಾಡ್ತಾ ಇದೀವಿ ನಾವು.
ಅದು ಎಲ್ಲಿಂದ? ಎಲ್ಲಿಂದ? ನಿಮ್ಮ ಮನೆಯಿಂದ, ನಿಮ್ಮ ತೋಟದಿಂದ, ನಿಮ್ಮ ಗದ್ದೆಯಿಂದ ತಗೊಂಬಂದು,
ನೀವು ಇಲ್ಲ ಅನ್ನೋ ಹಂಗೆಲ್ಲ ಬರಲ್ಲ ಸರ್. ನೀವು ಬಂದ್ಬಿಟ್ಟು ಗಲಾಟೆ ಮಾಡ್ಬಿಟ್ಟು ಕೊಡ್ತಿದ್ರೆ ನೀವಿಲ್ಲಿ ಎದುರ್ಸೋದು, ನೀವು ಎದುರಿಸ್ಬಾರ್ದು, ಎದುರಿಸ್ಬಾರ್ದು ನೀವು.
ನಿಮ್ಮ ಗದ್ದೆಯಿಂದ ತಗೊಂಬಂದಿದ್ದೀರಾ? ನೀವೇನಾದ್ರು ಬೆಳೆದು ನಿಮ್ಮ ಗದ್ದೆಯಿಂದ ಬೆಳೆದು ಏನೋ ತಗೊಂಬಂದು ಕೊಡ್ತಾ ಇದ್ದೀರಾ 800 ಜನಕ್ಕೆ?
ನಾವು ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡೋದು, ಕೇಳ್ಕೊಂಬಿಡಿ.
ಅದೇ ಡಿಪಾರ್ಟ್ಮೆಂಟು, ಅದೇ ಇದು.
ಹಂಗೆಲ್ಲ ಮಾಡ್ಬಿಟ್ಟು ಒಬ್ಬನ ಇನ್ಸಲ್ಟ್ ಮಾಡ್ಬಿಟ್ಟಲ್ಲ, ಒಬ್ಬನ ವಯಸ್ಸಾದ್ರಲ್ಲ ಕೂರದಂಗೆ ಮಾಡ್ತೀರಾ ನೀವು. ಇಡೀ ಕಸ್ಟಮರ್ಗೆ ನಾವು ಇಡೀ ಡಿಸ್ಟರ್ಬ್ ಮಾಡ್ತಿದ್ದೀರ ನೀವು. ಇಲ್ಲೆಲ್ಲ ಕಂಪ್ಲೇಂಟ್ ಮಾಡ್ಕೊಂಡು ನಮ್ಗೆ ಗೊತ್ತಿಲ್ಲ ನಮ್ಮ ಕಸ್ಟಮರ್ ಜೊತೆ ಹೆಂಗಿರ್ಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ.
ಹೋಗಿ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ ನೀವು ಪೊಲೀಸ್ ಸ್ಟೇಷನಲ್ಲಿ.
ಯಾರ ಮೇಲೆ? ನಮ್ಗೆ ಯಾಕ್ರಿ ಬೇಕು ನಿಮ್ಮ ಮೇಲೆ ಕಂಪ್ಲೇಂಟ್?
ನೀವು ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ, ನನಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಇವರು KRS ಪಾರ್ಟಿನವರು ತೊಂದರೆ ಕೊಡ್ತಾ ಇದ್ದಾರೆ, ನೀವು ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ.
ಹೌದು, ಇಡೀ ಲೋಕದಲ್ಲಿ ನಿಮ್ಮಂಥವ್ರೇ ನಾನು ನೋಡಲಿಲ್ಲ, ನಿಮ್ಮಂಥವ್ರು ನಾನು ನೋಡಲಿಲ್ಲ. ಇದಾರ, ಬೇಕಾದಷ್ಟು ಇದ್ದಾರೆ, ಬರ್ತಾರೆ, ಹೋಯ್ತಾರೆ, ನೋಡ್ತಾರೆ, ಹೋಯ್ತಾರೆ, ನಮ್ದು ಎಲ್ಲರೂ ಇದ್ದಾರೆ. ಈ ಥರ ಮಾಡಬೇಡಿ.
ನೋಡಿ, ಇವರು ನನ್ನಂಥವ್ರು ನೋಡಿಲ್ಲ ಅಂತ ಹೇಳ್ತಾರೆ. ನನಗೆ ನೋಡ್ತಾ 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 ನಂಗೆ ನಗುನೇ ಬರ್ತದೆ.
ಬೇಕು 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 ಅಂತ ಹೇಳ್ಬಿಟ್ಟು.
ಓಕೆ, ಆಯಿತು ಸ್ನೇಹಿತರೆ, ಇಷ್ಟು ಹೇಳಿ ನಾನು ಲೈವ್ನ ಮುಗಿಸ್ತಾ ಇದ್ದೀನಿ.